ಎಲ್ಲ ಮಕ್ಕಳು ಇದರಿಂದ ಉಪಯೋಗ ಆಯ್ತಾ? ಜೀವನದಲ್ಲಿ ಅಳವಡಿಸ್ಕೊತೀರಾ? ಓಕೆ, ಎರಡು ನಿಮಿಷ ಇನ್ನೇನು ಮುಗಿಸ್ತಾ ಇದ್ದೇವೆ. ಗಾಳಿ ಬಿಟ್ಟಾಗ ತೂರಿಕೊಳ್ಳುವೆಯ, ಶಿವಶರಣರೆಂಬುದೊಂದು ಗಾಳಿ ಬೇಗ ಬೇಗ ತೂರಿಕೊಳ್ಳುವೆಯ. ಈಗ ನಮ್ಮ ಜೊಳ್ಳು ಹೊಟ್ಟು ಎಲ್ಲವನ್ನ ತೂರಿ ನಮ್ಮಲ್ಲಿರುವ ಗಟ್ಟಿ ಕಾಳನ್ನ ತೋರಿಸಿಕೊಟ್ಟಿರುವ ನಂದೀಶ್ವರ್ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲೇಬೇಕು. ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದ್ಯಂತ ಇವರು ಸಂಚಾರ ಮಾಡಿ ಮಕ್ಕಳಲ್ಲಿರುವಂತಹ ಆ ಒಂದು ತಯಾರಿಯನ್ನ ಮಾಡ್ತಾ ಬಂದಿದ್ದಾರೆ. ನಿಮ್ಮ ಜೀವನದಲ್ಲಿ ಏನಾದರೂ ಅಂಕಗಳು ಬಂತು ಅಂದ್ರೆ ಅದು ಯಾರಿಗೆ ಸಲ್ಲಬೇಕು? ಯಾರಿಗೆ ಸಲ್ಲಬೇಕದು? ಯಾಕಂದ್ರೆ ಸುಪ್ತವಾಗಿರುವಂತ ನಿಮ್ಮ ಬ್ರೇನ್ ಅನ್ನ ಏನ್ ಮಾಡಿಸಿದ್ದಾರೆ? ಏನ್ ಮಾಡಿಸಿದ್ದಾರೆ? ಓಪನ್ ಮಾಡಿಸಿರುವಂತ ಬ್ರೇನ್ ಅನ್ನ ಮತ್ತೆ ಯಾವತ್ತೂ ಕ್ಲೋಸ್ ಮಾಡಲೇಬೇಡಿ. ಸೊ ಆ ಬ್ರೇನ್ ಅನ್ನ ಓಪನ್ ಮಾಡಿಸಿರುವಂತ ನಂದಿ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಬಿ ಒ ಕಚೇರಿ ವತಿಯಿಂದ ಹಾಗೂ ಶಾಲೆಯ ವತಿಯಿಂದ ಅವರಿಗೆ ಒಂದು ಚಿಕ್ಕ ಗೌರವ ಸನ್ಮಾನ, ದಯಮಾಡಿ ಅದನ್ನು ತಾವು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.